Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾ ನೋಡ್ತಾ ಇರ್ಬೋದು ನೀವು ಫಿಶ್ನ ತೊಳಿತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಫಿಶ್ ತವಾ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಿಶ್ ತವಾ ಫ್ರೈನ ಮಂಗಳೂರು ಸೈಡ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನಾವು ಮನೇಲಿ ಮಾಡೋದು, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಫಸ್ಟಿಗೆ ನಾವು ಫಿಶ್ನ ಕ್ಲೀನ್ ಮಾಡಿಸ್ಕೊಂಡು ಬಂದಿರ್ತೀವಲ್ಲ, ಅವ್ರು ನೀಟಾಗಿ ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿರಲ್ಲ. ನಾವು ಮನೇಲಿ ಕ್ಲೀನ್ ಮಾ ತೊಳ್ಕೊಬೇಕಾದ್ರೆ ನೀಟಾಗೆಲ್ಲ ಗಲೀಜು ಗಿಲೀಜಿದ್ರೆ ನೀಟಾಗಿ ತೆಗ್ದು ನೀಟಾಗಿ ತೊಳೆದು ಇಟ್ಕೊಳ್ಳಿ. ಇಲ್ಲ ಅಂದರೆ ಕಹಿ ಬರುತ್ತೆ. ಅದೆಲ್ಲ ನೀಟಾಗಿ ತೊಳೆದಿಲ್ಲ ಅಂದರೆ. ಮೀನುಗಳಲ್ಲಿ ಬೇರೆ ಬೇರೆ ರೀತಿ ಮೀನುಗಳಿದೆ, ಆದರೆ ನಾನಿದು ಜಿಲೇಬಿ ಮೀನು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈ ಥರ ನೀಟಾಗಿ ತೊಳೆದಿಟ್ಕೊಳ್ಳಿ. ಅದಾದಮೇಲೆ ನಾನು ಮಸಾಲೆ ಏನು ಹಾಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನು ಎರಡು ಕೆ ಜಿ ಫಿಶ್ ತೊಗೊಂಡಿದ್ದೆ. ಅದೆಲ್ಲ ಕ್ಲೀನ್ ಮಾಡಾದಮೇಲೆ ಒಂದೂವರೆ ಕೆ ಜಿ ಆಗಿರುತ್ತೆ. ಆ ಒಂದೂವರೆ ಕೆ ಜಿ ಫಿಶ್ಗೆ ಎಷ್ಟು ಮಸಾಲೆ ಹಾಕೋಬೇಕು ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಏನಂದರೆ ಬೆಳ್ಳುಳ್ಳಿ ತೊಗೊಳ್ಳಿ, ಎರಡರಿಂದ ಮೂರು ಬೆಳ್ಳುಳ್ಳಿ ತೊಗೊಳ್ಳಿ, ಒಂದು ಎರಡು ಇಂಚು ಶುಂಠಿ, ಒಂದು ಇಡಿಯಷ್ಟು ಮೆಣಸು ತೊಗೊಳ್ಳಿ, ಒಂದು ಇಷ್ಟೇ ಇಷ್ಟು ಒಂದು ಕಾಲು ಭಾಗ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ದಪ್ಪಕ್ಕಿರೋದು, ದಪ್ಪಕ್ಕಿರೋ ಟೊಮೆಟೊ ಆದರೆ ಒಂದೇ ಸಾಕು, ನಾನು ಸಣ್ಣದಿರೋದ್ರಿಂದ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಅರಶಿನ ಪುಡಿ ಇಷ್ಟನ್ನು ಸುಧಾ ಹಾಕೋಬೇಕು. ಸ್ವಲ್ಪ ಚಕ್ಕೆ ಲವಂಗ ಇಷ್ಟೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೇ ನಾವು ರುಚಿನೂ ಸುಧಾ ಹಾಕೋಬೇಕು ಜೊತೆಗೇ. ಆವಾಗ ನೀಟಾಗಿ ಮಿಕ್ಸ್ ಆಗುತ್ತೆ ಮಸಾಲೆ ಜೊತೆ. ಆವಾಗ ನಾವು ಫಿಶ್ಗೆ ಹಚ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಇದನ್ನೆಲ್ಲ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಬಟ್ಲಿಗೆ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಮುಂದೆ ಏನು ಅಂತ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗಿ.
ಇವಾಗ ನೋಡ್ಬೋದು ಮಸಾಲೆ ಎಲ್ಲ ರೆಡಿಯಾಗಿದೆ. ಇದನ್ನ ಒಂದು ಬಟ್ಲಿಗೆ ಎತ್ತಿ ನಾವು ಇಟ್ಕೊಂಡು ಫಿಶ್ ಏನಿದೆ, ಫಿಶ್ಶು ನಾನು ಫುಲ್ ಫುಲ್ ತೊಗೊಂಡಿರೋ ಕಾರಣ ಅದನ್ನ ಸ್ವಲ್ಪ ಮಧ್ಯದಲ್ಲಿ ನಾವು ಈ ರೀತಿ ಪೀಸ್ ಮಾಡ್ಕೊಳ್ಳೋದ್ರಿಂದ ಮಸಾಲೆ ತುಂಬ ನೀಟಾಗಿ ಹಿಡಿಯುತ್ತೆ, ಹಾಗೆ ಟೇಸ್ಟು ಸುಧಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಏನಂದರೆ ನಾವು ಇದನ್ನೆಲ್ಲ ಈ ಥರ ಕಟ್ ಮಾಡಿ ನಾವು ಮಸಾಲೆ ತುಂಬಿ ಇಟ್ಕೊಂಡ್ವಿ ಅಂದರೆ ಒನ್ ಅವರ್ ನಾವು ಇದನ್ನ ಬಿಟ್ಟು ಫ್ರೈ ಮಾಡೋಕ್ಕೆ ಶುರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಏಕೆ ಅಂದರೆ ನಾವು ಇಡೋದ್ರಿಂದ ಅದು ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಇದನ್ನ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ, ಯಾರೆಲ್ಲ ಟೇಸ್ಟ್ ಮಾಡಿಲ್ಲ, ಪ್ಲೀಸ್ ಒಂದು ಸತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಗೊತ್ತಾಗುತ್ತೆ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ ಫ್ರೆಂಡ್ಸ್, ಮಕ್ಳಿಗೂ ತುಂಬ ಒಳ್ಳೆಯದು. ಫ್ರೆಂಡ್ಸ್, ಅದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆನ ತೆಗೆದು ನಾವು ಫಿಶ್ಗೆ ನೀಟಾಗಿ ಹಚ್ಕೊಂಡ್ರೆ ಹಿಂದೆ ಮುಂದೆ ಒಳಗಡೆ ನಾವೇನು ಓಪನ್ ಆಗಿರುತ್ತೆ ಆ ಫಿಶ್ಶು ಅದರೊಳಗಡೆ ಎಲ್ಲ ನೀಟಾಗಿ ಹಚ್ಕೊಂಡು ಇದನ್ನ ಎಲ್ಲ ಒಂದು ಕಡೆ ಇಟ್ಕೊಂಡು ಒನ್ ಅವರ್ ತನಕ ಇದನ್ನ ಬಿಡಬೇಕು. ಅದು ನೀಟಾಗಿ ರುಚಿ ಎಲ್ಲ ಇಟ್ಕೊಂಡಿರುತ್ತೆ. ಅದಾದಮೇಲೆ ನಾವು ತವಾ ಇಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಸ್ವ ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು. ಮೇಲ್ಗಡೆ ಸ್ವಲ್ಪ ತವಾಗೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಫ್ರೈ ಫ್ರೈ ಮಾಡಬೇಕು. ಫ್ರೆಂಡ್ಸ್, ಏನಂದರೆ ನೀವು ಕೋಟಿಂಗ್ ಚೆನ್ನಾಗಿ ನಿಲ್ಲಬೇಕು ಅಂದರೆ ಕಾರ್ನ್ಫ್ಲೋರ್ ಇದ್ದರೆ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರಲ್ಲೂ ಸುಧಾ ಕೋಟಿಂಗ್ ನೀಟಾಗಿ ಚೆನ್ನಾಗಿ ಇರುತ್ತೆ. ಅದು ಸ್ಕಿನ್ ಏನು ಅದ್ರ ಫಿಶ್ದು ಸ್ಕಿನ್ ಔಟ್ ಏನು ಆಗೋದಿಲ್ಲ, ಚೆನ್ನಾಗಿರುತ್ತೆ, ಟೇಸ್ಟೂ ಸುಧಾ ಚೆನ್ನಾಗಿರುತ್ತೆ. ಕಾರ್ನ್ಫ್ಲೋರ್ ಇಲ್ಲದೇ ಇರೋ ಕಾರಣ ನಾನು ಅದೇ ರೀತಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತವಾ ಫ್ರೈನ ನಾವು ಇನ್ನೂ ಹಲವಾರು ರೀತಿ ಮಾಡ್ಬೋದು. ಒಂದು ಫ್ರೈ ನಾವು ಈ ರೀತಿ ಮಸಾಲೆ ಹಾಕಿ ಮಾಡಿದ್ರೆ ಇನ್ನೊಂದು ಫ್ರೈ ಬೇರೆ ರೀತಿ ಮಾಡ್ತೀವಿ, ಅದನ್ನು ಇನ್ನೊಂದು ಸತಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಇದೆಲ್ಲ ಹಚ್ಚಿ ಒನ್ ಅವರ್ ಇಟ್ಟು ನೆಕ್ಸ್ಟ್ ತವಾ ಫ್ರೈಗೆ ರೆಡಿ ಆಗುತ್ತೆ, ಮಾಡ್ಕೋಬೋದು. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಈ ರೀತಿ ನಾವು ತವಾ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಎರಡೆರಡು ಫಿಶ್ನ ನೀಟಾಗಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾದಂಥ ರುಚಿಕರವಾದ ಮಂಗಳೂರು ಫಿಶ್ ಫ್ರೈ ರೆಡಿಯಾಗುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದಾದಮೇಲೆ ಸ್ವಲ್ಪ ಇದನ್ನು ಲಿಡ್ನ ಕ್ಲೋಸ್ ಮಾಡಿ, ಇಲ್ಲ ಅಂದರೆ ಫುಲ್ಲು ಟೈಲ್ಸ್ ಹಿಂದ್ಗಡೆ ಗ್ಯಾಸ್ ಮೇಲೆಲ್ಲ ಎಣ್ಣೆ ಸಿಡಿದು ಸಿಡಿದು ತುಂಬ ಗಲೀಜಾಗುತ್ತೆ. ಆದ್ದರಿಂದ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕಲ್ಲ, ಅದು ನೀಟಾಗಿ ಫ್ರೈ ಆಗಬೇಕು ಅಂತ ಅಂದರೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಬೇಕು. ಚೆನ್ನಾಗಾಗುತ್ತೆ, ಟೇಸ್ಟಿಯಾಗೂ ಸುಧಾ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನೋಡ್ಬೋದು ನೀವು ಯಾವ ರೀತಿ. ಇದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಫ್ರೈ ಆಗೋದಕ್ಕೆ, ಒಂದು ಐದು ನಿಮಿಷ ಸಾಕಾಗುತ್ತೆ ಎರಡೆರಡು ಫಿಶ್ ಫ್ರೈ ಆಗೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.